ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಗುರಿ ಅಥವಾ .Plan. ಸ್ನೇಹಿತರೆ, ಒಬ್ಬರ ಜೀವನದಲ್ಲಿ ಸಾಧನೆ ಅಥವಾ ಜೀವನ ಮಾಡಬೇಕಾದ್ರೆ ಒಂದು ಗುರಿ ಇರಬೇಕು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅವರವರ ಕೆಲಸ ಕಾರ್ಯಗಳ ತೊಡಗಿಸ್ಕೋತೀವಿ. ಅದಕ್ಕೆ ಒಂದು ಗುರಿ ಬೇಕು, ಒಂದು .Plan ಅಥವಾ ಒಂದು ಐಡಿಯಾ ಇರಬೇಕು. ಬೆಳಗ್ಗೆ ಏಳೋದ್ರಿಂದ ರಾತ್ರಿ ಮಲಗೋವರೆಗೂ ಒಂದು ಸೈಕಲ್ ಅಂದ್ಕೊಳ್ಳ ಅಂದ್ಕೊಳ್ಳೋಣ. ಇದೆಲ್ಲ ಮಾಡಿ ಮುಂದೆ ಏನೋ ಒಂದು ಸಾಧನೆ ಏನಾಗಬೇಕು, ಏನು ಆಗಬಾರ್ದು, ಏನು ಮಾಡಬೇಕು ಅನ್ನೋದನ್ನು ಒಂದು .Plan. ಒಂದು ಮನೆ ಕಟ್ಟಲು ಒಂದು .Plan ತಯಾರಿಸ್ತೀವಿ. ಒಂದು ನುರಿತ ತಜ್ಞರಿಂದ ಅಥವಾ ಇಂಜಿನಿಯರಿಂದ ಅಥವಾ ತಾವೇ ತಿಳಿದಿದ್ದರೆ ಒಂದು ಮನೆ ಹೆಂಗೆ ಬೇಕೋ ಹಂಗೆ ಕಟ್ಟಲು ಒಂದು .Plan ರೆಡಿ ಮಾಡಿಕೊಳ್ಳ ಮಾಡಿಕೊಳ್ಳುವ ಥರನೇ ಒಂದು ಗುರಿ ನಾವು ಮಾಡ್ಕೋಬೇಕು, ಯೋಚನೆ ಮಾಡಬೇಕು. ಆ ಗುರಿ ಯಾವ ಥರ ಇರಬೇಕಂದ್ರೆ ಸ್ನೇಹಿತರೆ, ನಾವು ಯೋಚನೆ ಮಾಡಿದಷ್ಟು, ಐಡಿಯಾ ಮಾಡಿದಷ್ಟು ನಮ್ಮ ಗುರಿ ತಲುಪಲು ಅಷ್ಟು ಈಜಿ ಅಲ್ಲ, ಕಷ್ಟ ಸಾಧ್ಯ. ಯೋಚನೆ ಮಾಡಿ ತಮ್ಮ ದೈನಂದಿನ ಕಾರ್ಯಗಳನ್ನು ನಾವು ಮುಂದೆ ಸಾಗಬೇಕಾಗಿದ್ದನ್ನು, ನಾವು ಮಾಡಬೇಕಾಗಿದ್ದನ್ನು ಒಂದು .Plan ಮಾಡಿಕೊಂಡು ಒಂದು ಸಾಧನೆ ಮಾಡಬೇಕು ಗುರಿ ಮುಟ್ಟಲು. ಇದು ಇಂಡಿವಿಜುವಲ್ ಇರ್ಬೋದು, ಸಿಂಗಲ್ಲಾಗಿ ಮಾಡುವಂಥದ್ದು ಇರ್ಬೋದು, ಗುಂಪಾಗಿ ಮಾಡುವಂಥದ್ದು ಇರ್ಬೋದು. ಅವರವರ ಆಯ್ಕೆ ಅವ್ರವ್ರಿಗೆ ಬಿಟ್ಟಿದ್ದು. ಫಾರ್ ಎಕ್ಸಾಂಪಲ್ಲು, ಸ್ಪೋರ್ಟ್ಸ್ ಇದರಲ್ಲಿ ಬಂದರೆ ಕ್ರಿಕೆಟ್ ಮ್ಯಾಚ್ ಇರ್ಬೋದು, ಅದಕ್ಕೆಲ್ಲ ಗುಂಪಲ್ಲೇ ಗುರಿ ಇಟ್ಕೊಂಡು ಐಡಿಯಾ ಇಟ್ಕೊ ಪ್ರಾಕ್ಟೀಸ್ ಮಾಡಬೇಕು. ಜನ್ರಲ್ಲಾಗಿ ಹೇಳ್ಬೇಕಂದ್ರೆ ಈ ಗುರಿ ಅನ್ನೋದು ಒಂದು ದಿವಸ, ಎರಡು ದಿವಸ ವಾರ, ತಿಂಗಳು, ವರ್ಷ ಮುಗಿಯೋದಲ್ಲ ಇದು. ಅವ್ರು ಇಟ್ಕೊಳ್ಳೋ ಗುರಿ ಯಾವ ಥರ ಇರ್ತದೋ ಅದರ ಪ್ರಕಾರ ಒಂದು ಬೆಳಗ್ಗೆ ಏಳೋದ್ರಿಂದ ಹಿಡಿದು ಸಾಯಂಕಾಲ ಮಲಗೋವರೆಗೂ ಏನೇನು ಕೆಲಸ ಎಷ್ಟೊತ್ತಿಗೆ ಮಾಡಬೇಕು ಎಲ್ಲ ಯೋಚನೆ ಮಾಡಿ ಕಾರ್ಯಗತ ಮಾಡಬೇಕು. ಸ್ನೇಹಿತರೇ, ಒಂದು ದಿವಸ ನಾವು ಅಂದುಕೊಂಡಿದ್ದೇನಾದರೂ ತಪ್ಪಿಸಿದರೆ ಕೆಲವರು ನಾವು ಇವತ್ತು ಲೇಟಾಗೆದ್ದೆ, ಲೇಟಾಗಿ ತಿಂಡಿ ತಿಂದೆ, ಆದ್ದರಿಂದ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಮ್ಮ ಮೂಲ ಗುರಿಯನ್ನು ಮರೆತು ಬಿಡ್ತೀವಿ. ಅದ್ರ ಕಡೆ ಕ ಮನಸ್ಸು ಕಡಿಮೆ ಓಡುತ್ತೆ. ಆದ್ದರಿಂದ ನಾವು ಇಟ್ಕೊಳ್ಳೋ ಗುರಿ, ನಾವು ಮಾಡ್ಕೋ ಯೋಚನೆಗಳು, ಐಡಿಯಾ ತುಂಬ ತುಂಬ ಕರಾರುವಕ್ಕಾಗಿ ಗುರಿ ಇಟ್ಕೋಬೇಕು, ಪ್ಲ್ಯಾನ್ ಮಾಡ್ಕೋಬೇಕು, ಐಡಿಯಾ ಮಾಡ್ಕೋಬೇಕು. ಬೆಳಗ್ಗೆ ಇಷ್ಟೊತ್ತಿಗೆ ಏಳ್ತೀವಿ ಅಂದರೆ ಅಷ್ಟೊತ್ತಿಗೆ ಎದ್ದು ನಮ್ಮ ಕೆಲಸ ಕಾರ್ಯಗಳು ಶುರು ಮಾಡಬೇಕು. ಕೆಲಸ ಯಾವುದಾದ್ರೂ ಆಗಿರಲಿ, ಯಾರು ಏನೇನು ಜೀವನ ಕಟ್ಕೊಳ್ಳೋ ಅಥವಾ ಮಹತ್ವದನ್ನು ಏನಾದರೂ ಸಾಧನೆ ಮಾಡಲು ಬಲವಾದ ಯೋಚನೆ ಮಾಡಿ ಗುರಿ ಇಟ್ಕೋಬೇಕು, ಅದ್ರ ಪ್ರಕಾರ ನಡ್ಕೋಬೇಕು. ಜೀವನ ಕಟ್ಕೊಳ್ಳೋಕ್ಕೆ ನೂರೆಂಟು ದಾರಿಗಳಿರ್ತವೆ. ಆದರೆ ನಾವು ಇಟ್ಟುವ ಗುರಿ ದ ತುಂಬ ಮಹತ್ವವಾದದ್ದಾದರೆ ನಾವು ಒಂದೊಂದು ನಿಮಿಷನೂ ಉಪಯೋಗಿಸ್ಕೊಂಡು ನಮ್ಮ ಗುರಿ ಮುಟ್ಟಲು ಸತತ ಪ್ರಯತ್ನ ಮಾಡಬೇಕು. ಅದು ಕಾರ್ಯಗತ ಆಗಬೇಕಾದ್ರೆ ದೊಡ್ಡವರ ಆಶೀರ್ವಾದ, ದೇವನ ಅನುಗ್ರಹ, ಜೊತೆಗೆ ನಮ್ಮ ಶ್ರಮ. ಈ ಶ್ರಮ ಅಂತೀವಲ್ಲ, ಇದು ಹಂಗಿಂಗಲ್ಲ, ತುಂಬ ಬಲವಾಗಿರಬೇಕು. ಈಗಿನ ಕಾಲದಲ್ಲಿ ಚಳಿಗಾಲದಲ್ಲಿ ಒಂಥರ ಇರ್ತದೆ, ಮಳೆಗಾಲದಲ್ಲಿ ಇರ್ತದೆ. ಇವತ್ತು ಈಗ ಡಿಸೆಂಬರ್ ಮುಗೀತಾ ಇದ್ದಂಗೆ ಜನವರಿಯಲ್ಲಿ ಏನೇನೋ ಮಾಡ್ಕೋತೀವಿ, ಪ್ಲ್ಯಾನ್ ಮಾಡ್ಕೋತೀವಿ, ಗುರಿ ಇಟ್ಕೋತೀವಿ. ಅದು ಒಂದು ವಾರನೋ ಹದಿನೈದು ದಿವಸನೋ ಒಂದು ತಿಂಗಳಿಗೋ ಮುಗಿಯುತ್ತದೆ. ಇದರಿಂದ ನಮ್ಮ ಏನು ಏಳಿಗೆ ಅಥವಾ ನಾವೇನು ಜೀವ ಜೀವಿತಾವಧಿಯಲ್ಲಿ ಬಿಟ್ಟು ಹೋಗಲು ಆಗೋದಿಲ್ಲ. ನಮ್ಮ ಈ ಈ ಕೆಟ್ಟ ಗುರಿಗಳಿಂದ ನಾವು ರೀಚ್ ಆಗಲೇ ಇದ್ದರೆ, ನಾವು ಅಂದುಕೊಂಡಿದ್ದು ಮಾಡಲೇ ಇದ್ದರೆ ಮಾಡದೇ ಇದ್ದರೆ ಅದು ಒಂದು ಕೊರಗು ಅಥವಾ ಒಂದು ಕೆಟ್ಟ ಒಂದು ಜೀವನದಲ್ಲಿ ಬಿಟ್ಟು ಹೋಗುವ ಅವಕಾಶಗಳೇ ಜಾಸ್ತಿ ಇರ್ತವೆ. ಪ್ರತಿಯೊಬ್ಬರ ಜೀವಮಾನದಲ್ಲಿ ಒಂದು ಒಳ್ಳೆಯ ಹುಟ್ಟು ಸಾವು ಮಧ್ಯೆ ಒಳ್ಳೆಯ ಜೀವನ ಮಾಡಿ ಅಂದುಕೊಂಡಿದ್ದ ಗುರಿ ಮುಟ್ಟಿ ಹೋದರೆ ಅದಕ್ಕಿಂತ ತೃಪ್ತಿ ಇನ್ನೇನಿದೆ ಸ್ನೇಹಿತರೆ.
ಈ ಸ್ವರ್ಗ ನರಕ ಅನ್ನೋದು ಕೇಳಿದ್ದೀವಿ, ಓದಿದ್ದೀವಿ. ಆದರೆ ನಾವು ಅಂದುಕೊಂಡಿದ್ದು ಗುರಿಯನ್ನು ಮುಟ್ಟಿದಾಗ ನನ್ನ ದೃಷ್ಟಿಯಲ್ಲಿ ನಾವು ಸ್ವರ್ಗಕ್ಕೆ ಹೋದಷ್ಟೇ ಸಂತೋಷವಾಗುತ್ತೆ. ಏನೋ ಒಂದು I A S ಮಾಡುವಂಥದ್ದಿರ್ಬೋದು, ಅಥವಾ ಯಾವುದೇ ಒಂದು ಬೇರೆ ಅಗ್ರಿಕಲ್ಚರ್ ಸಂಬಂಧಪಟ್ಟದ್ದಿರ್ಬೋದು, ಅಥವಾ ಯಾವುದೇ ಒಂದು ದೊಡ್ಡ ಇಂಡಸ್ಟ್ರಿ ನಡೆಸೋದಿರ್ಬೋದು, ಅಥವಾ ನಮ್ಮ ಸ್ವಂತಕ್ಕೆ ಮಾ ಜೀವನ ಮಾಡೋಕ್ಕೆ, ಜೀವನ ಕಟ್ಕೊಳ್ಳೋಕ್ಕೆ ಮಾಡೋ ಕೆಲಸಗಳಿರ್ಬೋದು, ಅಥವಾ ನಮ್ಮ ಸರ್ಕಾರದ ಕೆಲಸಗಳಿರ್ಬೋದು, ಅಥವಾ ಜನರಿಗೆ ಸರ್ವತೋಮುಖ ಅಭಿವೃದ್ಧಿ ಆಗೋಕ್ಕೆ ಆಗೋ ಕೆಲಸಗಳಿರ್ಬೋದು. ಯಾವುದೇ ಆಗಲಿ ಒಂದು ಗುರಿ ಇಟ್ಕೊಂಡು, ಒಂದು ಯೋಚನೆ ಮಾಡಿಕೊಂಡು, ಪ್ಲ್ಯಾನ್ ಮಾಡಿಕೊಂಡು ಗುರಿ ಮುಟ್ಟೋವರೆಗೂ ಅದರ ಬಗ್ಗೆಯೇ ಯೋಚನೆ ಕಾರ್ಯಕ್ರಮಗಳನ್ನ ರೂಪಿಸಿ ಸದಾ ಅದರ ಬಗ್ಗೆ ಯೋಚನೆ ಮಾಡಿ ಅದರದ ಕಾರ್ಯಗತ ಮಾಡಿದರೆ ಅದಕ್ಕಿಂತ ಸಂತೋಷ ಮತ್ತೊಂದಿಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನದಲ್ಲೂ ಗುರಿ ಅನ್ನೋದು ಬೇಕೇ ಬೇಕು. ಒಂದು ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ, ಅಥವಾ ಒಂದು ಜೀವನ ಸ್ಟಾರ್ಟ್ ಮಾ ಒಂದು ಜೀವನ ಮಾಡಲು ಒಂದು ಏನೋ ಒಂದು ವ್ಯವಹಾರ ಅಂದರೆ ಒಂದು ಕೆಲಸ ಕಾರ್ಯ ಮಾ ಜೀವನ ಕಟ್ಕೊಳ್ಳಲು ಒಂದು ಗುರಿಯನ್ನು ಇಟ್ಕೊಂಡು ಅದರ ಪ್ರಕಾರ ಮಾಡಿಕೊಂಡು ಜೀವನ ಪೂರ್ತಿ ಸುಖ ಸಂತೋಷದಿಂದ ಬದುಕ್ಬೋದು. ಸ್ನೇಹಿತರೆ, ಈ ಸಾಧನೆ ಅಥವಾ ಈ ಗುರಿ ಅನ್ನೋದನ್ನು ಅಷ್ಟು ಸುಲಭವಾಗಿ, ಅಷ್ಟು ಈಸಿಯಾಗಿ ಎಲ್ಲರಿಗೂ ತಗ್ಗೋ ತ ಸಿಗೋದಲ್ಲ. ಇದು ಕೆಲವೇ ಸೊತ್ತು ಅನ್ನೋ ಥರ ನಮ್ಮ ದೇಶ ಪ್ರಪಂಚದಲ್ಲಿ ನಡೀತಾ ಇದೆ. ಎಲ್ಲರೂ ಅಂದ್ಕೊಂಡಂಗೆ ಎಲ್ಲರೂ ಗುರಿ ಮುಟ್ಟಲು ಸಾಧ್ಯ ಇಲ್ಲ. ಆದರೆ ಒಂದು ಸಣ್ಣ ಎಕ್ಸಾಂಪಲ್ ಉದಾಹರಣೆ ಅಂದರೆ, I A S ಓದಲು ನಮ್ಮ ದೇಶದಲ್ಲಿ ನನಗೆ ಗೊತ್ತಿರುವಂಗೆ ಹತ್ತರಿಂದ ಹದಿನೈದು ಲಕ್ಷ ಜನ ಎಕ್ಸಾಮ್ ತಗೋತಾರೆ. ಅದರಲ್ಲಿ ಏಳ್ನೂರು ಅಥವಾ ಎಂಟುನೂರು ಒಳಗಡೆ ಜನ ಸೆಲೆಕ್ಟ್ ಆಗ್ತಾರೆ. ಇನ್ನು ಮಿಕ್ಕಿದವರೆಲ್ಲ ಪ್ರಿಲಿಮಿನರಿ ಅಥವಾ ಪ್ರೀ ಪ್ರಿಲಿಮಿನರಿ ಅಥವಾ ಪ್ರಿಲಿಮಿನರಿ ಅಥವಾ ಫೈನಲಲ್ಲಿ ಡ್ರಾಪ್ಔಟ್ ಆಗ್ತಾರೆ. ಆದರೆ ಅವ್ರು ಮಾಡಿರೋ ಗುರಿ ಪ್ರಯತ್ನ ಸಫಲ ಆಗಲಿಲ್ಲ. ಆದರೆ ಅವ್ರಿಗೆ ಒಂದು ಅನುಭವ ಸಿಗುತ್ತದೆ, ಮರಳಿ ಪ್ರಯತ್ನ ಮಾಡ್ಬೋದು. ಈ ಪ್ರಯತ್ನದ ಜೊತೆಗೆ ನಾನು ಹೇಳ್ದಂಗೆ ಒಂದು ಶಿಸ್ತು ಕ್ರಮವಾಗಿ ಮಾಡಿ ಗೆದ್ದು ಆಚೆ ಬಂದರೆ ಅದರಿಂದ ಒಂದು ಅಪಾರವಾದ ಸಂತೋಷ, ನೆಮ್ಮದಿ ಸಿಗುತ್ತದೆ. ಸ್ನೇಹಿತರೆ, ಈ ಗುರಿ ಅನ್ನೋದನ್ನು ತುಂಬ ತುಂಬ ಯೋಚನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ವಿಷಯವನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿಕೊಂಡು ನುರಿತ ಅದರ ಬಗ್ಗೆ ತಿಳಿದವರ ಬ ಹತ್ರ ವಿಚಾರ ಮಾಡಿ ಪರಾವಿಮರ್ಶೆ ಮಾಡಿ ಆ ಗುರಿಯನ್ನು ಗುರುತುಪಡಿಸ್ಕೋಬೇಕು. ಅದನ್ನು ಮುಟ್ಟಲು ಸತತ ನಿರಂತರ ಪ್ರಯತ್ನ ಮಾಡಬೇಕು. ಆವಾಗ ಆ ಗುರಿ ಮುಟ್ಟಲು ಯಾವುದೇ ಕಷ್ಟ ಆಗೋದಿಲ್ಲ. ನಮ್ಮ ಯೂನಿವರ್ಸ್ ಅಂದರೆ ನಮ್ಮ ಈ ಬ್ರಹ್ಮಾಂಡದಲ್ಲಿ ಎಲ್ಲನೂ ಸಾಧ್ಯ. ನಾವು ಹೋಗೋ ದಾರಿ ನೆಟ್ಟಗಿರಬೇಕು. ನಾವು ಮಾಡೋ ಯೋಚನೆ, ನಾವು ಮಾಡೋ ಕೆಲಸ ಒಳ್ಳೆಯದಾಗಿರಬೇಕು. ನಾವು ಬದುಕಬೇಕು, ನಮ್ಮವರು ಬದುಕಬೇಕು, ಎಲ್ಲರೂ ಬದುಕಬೇಕು. ಸ್ನೇಹಿತರೆ, ಈ ವಿಷಯದಲ್ಲಿ ಎಷ್ಟು ಮಾತಾಡಿದ್ರೂ ಎಷ್ಟು ತಿಳ್ಕೊಂಡ್ರೂ ಕಡಿಮೆಯೇ. ಅವರವರ ಸಾಮರ್ಥ್ಯ ಅಂದರೆ ಅವರವರ ಯೋಚನೆ ಮಾಡೋ ದೃಷ್ಟಿಯಲ್ಲಿ ಅವರವರ ಮೈಂಡ್ ವರ್ಕ್ ಮಾಡೋ ಅಥವಾ ಅವರವ್ರ ಇಂಟ್ರೆಸ್ಟು ಒಂದು ಮೊದಲನೇದಾಗಿ ಅವರ ಇಂಟ್ರೆಸ್ಟ್ ಮೇಲೆ ಅವರನ್ನು ಗುರಿಯನ್ನು ಫಿಕ್ಸ್ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಯಾರೋ ಒಬ್ಬರಿಗೆ ಯಾವುದೋ ಒಂದು ಕೆಲಸದಲ್ಲಿ ಆಸಕ್ತಿ ಇರ್ತದೆ. ಅದನ್ನು ಬಿಟ್ಟು ಬೇರೆ ಕೆಲಸದ ಬಗ್ಗೆ ಅಥವಾ ಒಂದು ಸ್ಪೋರ್ಟ್ಸ್ ಬಗ್ಗೆ ಇಂಟ್ರೆಸ್ಟ್ ಇರ್ತದೆ. ಅವರು ಓದಿನ ಕಡೆ ಜಾಸ್ತಿ ಕ ಗಮನ ಕೊಡೋಕ್ಕಾಗಲ್ಲ. ಓದಿನ ಕಡೆ ಗಮನ ಇರೋರು ಈ ಸ್ಪೋರ್ಟ್ಸ್ ಕಡೆ ಗಮನ ಕೊಡೋಕ್ಕಾಗಲ್ಲ. ಈ ಥರ ಯಾವುದೇ ವಿಷಯ ಆಗಲಿ, ಏನೇ ಆಗಲಿ, ಗುರಿ ಮುಟ್ಟಲು ಗುರಿ ಸಿದ್ಧಪಡಿಸ್ಕೋಬೇಕಾದ್ರೆ ತುಂಬ ಜಾಗೃತಿ ಇರಬೇಕು. ಮಾಡಿದ್ದನ್ನು ಮಾರಾಯ ಅಂದಂಗೆ ಏನೋ ಮಾಡಿ ಏನೋ ಮಾಡಿಕೊಂಡು ಟೈಮನ್ನು ಆಮೇಲೆ ನಮ್ಮ ಒಂದು ಅಮೂಲ್ಯವಾದ ಜೀವನವನ್ನು ನಾವು ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೋಬಾರ್ದು. ಜೀವನ ತುಂಬ ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಈ ಮನುಷ್ಯನ ಜನ್ಮ ತುಂಬ ಪವಿತ್ರವಾದದ್ದು, ತುಂಬ ಒಳ್ಳೆಯದು. ಇದರಲ್ಲಿ ಎರಡು ಮಾತೇ ಇಲ್ಲ. ಇದರ ಆದ್ದರಿಂದ ನಾವು ಪ್ರತಿಯೊಬ್ಬರೂ ನಾವು ಏನು ಬೇಕು ಅನ್ನೋದನ್ನು ಒಂದು ಗುರಿ ಅಥವಾ ಒಂದು ಯೋಚನೆ ಅಥವಾ ಒಂದು ಪ್ಲಾನ್ ಮಾಡಿಕೊಂಡು ಅದ್ರ ಪ್ರಕಾರ ನಾವು ಕೆಲಸ ಕಾರ್ಯಗಳು ಮಾಡಿಕೊಂಡು ಹೋಗ್ತಾಯಿದ್ದರೆ ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ. ಎಲ್ಲರೂ ಗುರಿ ಮುಟ್ಬೋದು, ಸುಖ ಸಂತೋಷ ಅನುಭವಿಸಿ ಈ ಜೀವನನ ಸಂಪೂರ್ಣವಾಗಿ ಅನುಭವಿಸಿ ಹೋಗ್ಬೋದು. ಸ್ನೇಹಿತರೆ, ಈ ಈ ಗುರಿಯನ್ನು ಮುಟ್ಟಿ ಧನವಂತರಾಗಿ, ಆರೋಗ್ಯವಂತರಾಗಿ, ನೆಮ್ಮದಿವಂತರಾಗಿ ಬದುಕಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. Thank you universe, thank you universe, thank you ಸ್ನೇಹಿತರೆ, thank you.